ಇದು ಹಿಂದೆ ಎರಡು ಸಲ ಬಂದಿದ್ದೆ ನಾನು. ಬಟ್ ಆದರೆ ಈ ಥರ ರಿಸ್ಕ್ ತೊಗೊಂಡು ಮಾಡೋದೇನು ತಮಾಷೆ ಅಲ್ಲ. ಈಗ ಮಾಡ್ಕೊಡೋದು ಎಲ್ಲರೂ ಬಂದು ಮಾಡ್ಬೋದು, ಏನು ಬೇಕೋ ಮಾಡ್ಬೋದು. ಈ ರಿಸ್ಕ್ ಇದೆಯಲ್ವಾ, ಇದು ಇವತ್ತವರೆಗೂ ನಡ್ಕೊಂಡು ಹೋಗ್ತಾ ಇದೆಯಲ್ಲ ಇಷ್ಟು ದಿನ. ನಾನು ಅಂದ್ಕೊಂಡೆ ಇವೆಲ್ಲ ಜಾಸ್ತಿನೇ ಇರಲ್ಲ ಅನ್ನೋ ಅನ್ನೋ ರೀತಿ ಮೂರನೇ ಬಾರಿ ಮುಂಚೆ ಅಂದ್ಕೊಂಡಿದ್ದೆ ನಾನು. ಆದರೆ ಇವತ್ತು ಖುಷಿಯಾಗುತ್ತೆ. ಏನೇ ಆಗಲಿ ಕಷ್ಟ ಸುಖ ಇವತ್ತು ನಡ್ಸ್ಕೊಂಡು ಹೋಗೋದು ರೀತಿ ಯಾರೇ ಏನೇ ಮಾಡಿದ್ರು ಮಾಡೋಂಥ ಜವಾಬ್ದಾರಿ ಇಂಥವ್ರು ಇದ್ದಾಗ ನಮ್ಮ ಕೈಲಿ ಮಾಡೋಕ್ಕಾಗಿಲ್ಲ ಅಂದರೆ ಇಂಥವ್ರ ಕೈಲಿ ಮಾಡಿಸ್ಬೇಕು ನಾವು. ಅಂಥವ್ರ ಕೈಲಿ ಮಾಡಿಸಿದಾಗ ಇಂಥ ಜನಕ್ಕೆ ಎಲ್ಲರಿಗೂ ಒಳ್ಳೇದಾಗುತ್ತೆ. ಎಲ್ಲರಿಗೂ ಒಳ್ಳೇದಾಗಲಿ, ನಮ್ಮ ಮಲ್ಲೇಶಣ್ಣವ್ರಿಗೂ ಒಳ್ಳೇದಾಗಲಿ. ಇಡೀ ಈ ಟೀಮ್ಗೆ ಏನು ಇದಕ್ಕೆ ಸಪೋರ್ಟ್ ಹೋಗಿದ್ದಾರೋ ಅವರೆಲ್ಲರಿಗೂ ಧನ್ಯವಾದಗಳು ಹೇಳ ನಮ್ಮ ಕಡೆಯಿಂದ ಧನ್ಯವಾದಗಳು ಹೇಳ್ತೀವಿ. ಎಲ್ಲರೂ ಅಲ್ಲಿ ಇಲ್ಲಿ ವೇಸ್ಟ್ ಮಾಡೋ ಬದಲು ಇಲ್ಲಿ ಬಂದು ಒಂದು ಹತ್ತು ನಿಮಿಷ ಕಾಲ ಕಳೆದ್ಬಿಟ್ಟು ಏನೋ ಕಷ್ಟ ಸುಖ ಇಲ್ಲಿ ನೋಡಿದಾಗ ನಿಮಗೆಲ್ಲ ಅರ್ಥ ಆಗುತ್ತೆ. ಅದಕ್ಕೆ ಮುಂಚೆ ನಮಗೇನು ಅರ್ಥ ಆಗಲ್ಲ. ನಾನು ಇವಾಗ ಅಂದ್ಕೊಂಡು ಏ ಇಲ್ಲ ಬ್ಯಾನರ್ಸು ಇದು ಇದು ಏನೇನೋ ಮಾಡ್ತಾವ್ರೆ ಹುಡುಗರು, ಅದೆಲ್ಲ ಎಷ್ಟು ಅನ್ನಿಸ್ತು ನಂಗೆ. ಇದೇ ಉತ್ತಮ ಅನ್ನಿಸ್ತದೆ ನನ್ನ ಲೆಕ್ಕಾಚಾರಕ್ಕೆ. ಒಂದು ಹತ್ತು ಜನಕ್ಕೆ ಅನ್ನ ಸಿಗುತ್ತೆ, ಒಂದು ಹತ್ತು ಜನ ನೆನೆಸ್ಕೊತಾರೆ, ಆಮೇಲೆ ಇನ್ನೊಬ್ರಿಗೆ ತಿಳುವಳಿಕೆ ಬರುತ್ತೆ ಹಿಂಗೆ ಮಾಡಿದಾಗ. ಇದು ಒಳ್ಳೆಯದು. ಇನ್ನು ಮುಂದಕ್ಕೆ ಹೆಚ್ಚಿನ ಮಟ್ಟಕ್ಕೆ ನಡ್ಸ್ಕೊಂಡು ಹೋಗಲಿ. ನೆಕ್ಸ್ಟು ಇಂಥ ವರ್ಷಕ್ಕೆ ನಮ್ಮದಿನ್ನ ಹೆಚ್ಚಿನ ಮಟ್ಟಕ್ಕೆ ಇಲ್ಲೇ ಮಾಡೋಣ ಅಂತೇಳಿ ಆಸೆ ಪಡ್ತೀವಿ.
ಓಕೆ, ಈ ದಿನ ಪುಟ್ಟಣ್ಣವ್ರ ಹುಟ್ಟುಹಬ್ಬ ಏನು ಇವತ್ತು ಆಚರಣೆ ಮಾಡಿದ್ವಿ. ಸೊ ನಾನು ಪ್ರತಿಯೊಬ್ಬರಿಗೂ ಒಂದು ಮಾಹಿತಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇರೆ ಎಲ್ಲ ಬರ್ಡೇಗಳಿಗಾಗಲಿ ಇನ್ನೊಂದು ಮತ್ತೊಂದಕ್ಕೆಲ್ಲ ದುಂದು ವೆಚ್ಚ ಬೇರೆ ಕಡೆ ಮಾಡೋ ಬದಲು ಇಂಥ ಕಡೆ ನಾವು ಬರ್ತಡೇನ ಇನ್ನೊಂದು ಏನೇ ಒಂದು ಸಿಹಿ ಸುದ್ದಿನ ಇಂಥ ಕಡೆ ನಾವು ಆಚರಿಸಿದ್ರೇ ಅದಕ್ಕೆ ಮನಸ್ಸಿಗೆ ತುಂಬ ತೃಪ್ತಿ ಆಗುತ್ತೆ. ಇಲ್ಲಿ ಎಷ್ಟೋ ಜನ ನಿರಾಶ್ರಿತರು ಇರ್ತಾರೆ, ಮತ್ತು ಅವ್ರಿಗೆ ಎಲ್ಲನೂ ನೀವು ಪ್ರತಿಯೊಂದು ಪ್ರೋತ್ಸಾಹ ಕೊಟ್ಟು ಅವ್ರಿಗೆ ಬೆಂಬಲವಾಗಿ ನಿಂತ್ಕೊಂಡು ನೀವು ಮಾಡ್ತಾಯಿದ್ದೀರಾ. ಸೊ ಇನ್ನು ಯುವಕರು ಯಾರಿರ್ತಾರೆ ಮತ್ತು ದೊಡ್ಡ ದೊಡ್ಡೋರು ಇರ್ಬೋದು, ಚಿಕ್ಕವ್ರು ಇರ್ಬೋದು, ಪ್ರತಿಯೊಬ್ಬರು ಇಂಥದಕ್ಕೆಲ್ಲ ಪ್ರೋತ್ಸಾಹ ನೀಡಬೇಕೆಂದು ನಾನು ತುಂಬ ಬೇಡ್ಕೊತೀನಿ. ನಮ್ಮ ಕೈಲಾದಷ್ಟು ಮುಂದೆ ನಾವು ಸಹಾಯ ಮಾಡ್ತೀವಿ, ಯಾವತ್ತಿದ್ರೂ ನಾವು ಬೆಂಬಲವಾಗಿ ಇದ್ದೇ ಇರ್ತೀವಿ ಅಂತ ನಾನು ಹೇಳ್ತಾ ಇದ್ದೀನಿ.
ಪುಟ್ಟಣ್ಣವ್ರಿಗೆ ವಿಶ್ ಹ್ಯಾಪಿ ಬರ್ತಡೇ. ಮತ್ತು ನೆಕ್ಸ್ಟು ಮಲ್ಲೇಶ್ ಅಣ್ಣವ್ರಿಗೆ ತುಂಬ ಹೃದಯ ಧನ್ಯವಾದಗಳು. ಯಾಕೆ ಅಂದರೆ ಪ್ರತಿಯೊಬ್ಬರೂ ಸಾವಿರ ಕೊಡ್ಬೋದು, ಎರಡು ಸಾವಿರ ಕೊಡ್ಬೋದು, ಇಲ್ಲ ಏನಾದರೂ ರೇಷನ್ ಕೊಡಿಸ್ಬೋದು. ಆದರೆ ಈ ರಿಸ್ಕ್ ತಗೊಂಡು ಮಾಡೋದೈತಲ್ಲ, ಒಂದಿನದಲ್ಲ, ಸಾವಿರದ ಒಂಬೈನೂರ ಮೂವತ್ತನೇ ದಿನದ್ದು ಸಾವಿರದ ಒಂಬೈನೂರ ಮೂವತ್ತು ದಿನಗಳ ಕಾಲ ಸತತವಾಗಿ ನಿರಾ ನಿರಂತರವಾಗಿ ಅನ್ನದಾಸೋಹ ಮಾಡ್ತಾ ಇರೋದು ಅಂದರೆ ತಮಾಷೆ ಮಾತಲ್ಲ. ಅಂದರೆ ಅವ್ರ ಕಷ್ಟ ಏನು ಪ್ರತಿಯೊಂದು ದಿನನೂ ಅವ್ರು ಆರ್ಕೆಸ್ಟ್ರಾ ಮಾಡಿ ಆರ್ಕೆಸ್ಟ್ರಾ ದುಡ್ಡು ಸಮೇತ ತಗೊಂಬಂದು ಇಲ್ಲಿ ಹಾಕ್ತಾ ಇದ್ದಾರೆ. ಅವ್ರು ಅವ್ರು ಕಷ್ಟಪಟ್ಟಿದ್ದು ಇಲ್ಲಿ ಹಾಕಿ ಈ ಈ ಜನಗಳಿಗೆಲ್ಲ ಇಷ್ಟು ಹೆಲ್ಪ್ ಮಾಡ್ತಾವ್ರೆ ಅಂದರೆ ಅವ್ರು ತುಂಬ ಹೃದಯ ಧನ್ಯವಾದಗಳು. ಸತತವಾಗಿ ಇನ್ನು ಸಾವಿರದ ಒಂಬೈನೂರ ಮೂವತ್ತು ದಿನ ಅಲ್ಲ, ಅವ್ರು ಇರೋ ಅಷ್ಟು ದಿನವನ್ನು ಇದೇ ಥರ ನಡೀಲಿ ಅಂತ ಆಶಿಸ್ತಾ, ಮತ್ತು ಭಗವಂತಲ್ಲಿ ಬೇಡ್ಕಂತ, ಮತ್ತು ಇದೇ ಇಂಥವ್ರು ಮಲ್ಲೇಶ್ ಅಣ್ಣ ಅಂಥವ್ರು ಇನ್ನೂ ನೂರು ಜನ ಇಲ್ಲಿ ಹುಟ್ಬರ್ಲಿ ಅಂತ ಬೇಡ್ಕಂತ ನನ್ನ ಮಾತುಗಳು ಮುಗಿಸ್ತಾ ಇದ್ದೀನಿ.
ಇಂದು ಒಂದು ಸಾವಿರದ ಒಂಬೈನೂರ ಮೂವತ್ತನೇ ದಿನದ ಒಂದು ನಿರಂತರ ಅನ್ನದಾಸೋಹದ ವಿಶೇಷ ಕಾರ್ಯಕ್ರಮ ಎಂದರೆ ನಮ್ಮ ಕನ್ನಡ ಚಲನಚಿತ್ರ ಮಾನ್ಸ್ಟಾರ್ ಚಲನಚಿತ್ರದ ನಿರ್ಮಾಪಕರು ಹಾಗೂ ಸಮಾಜ ಸೇವಕರಾದಂಥ ಶ್ರೀಯುತ Puttaraju N S Reddy sir ಅವರ ಹುಟ್ಟುಹಬ್ಬದ ಕಾರ್ಯಕ್ರಮ. ಈ ಒಂದು ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಏನು ಅಸಹಾಯಕರಿಗೆ, ವಯೋವೃದ್ಧರಿಗೆ ಅನ್ನದಾನ ಅನ್ನದಾಸೋಹ ಮಾಡುವ ಮೂಲಕ ತಮ್ಮ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಂಡಿದ್ದಾರೆ. ಈ ಒಂದು ಹುಟ್ಟುಹಬ್ಬ ಆಚರಣೆಗೆ ಮೂಲ ಕಾರಣ ಅಂತ ಹೇಳಿದರೆ ನಮ್ಮ ಆತ್ಮೀಯ ಸ್ನೇಹಿತರಾದ ಕಲ್ಯಾಣ್ ಅವರು. ಅವರು ನಮ್ಮ ನಿನ್ನೆ ತಾನೇ ಫೋನ್ ಮಾಡಿ, ನಮ್ಮ ಅಣ್ಣವರು ಈ ಥರ ಬರ್ತಾ ಇದೆ ಸರ್, ದಯವಿಟ್ಟು ಅಲ್ಲೇ ಮಾಡಬೇಕು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀರಿ ಅಂತ ಹೇಳ್ಬಿಟ್ಟು ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ಕೊಟ್ಟಿರುವಂಥವ್ರು ಕಲ್ಯಾಣ್ ಅವರು. ಅವ್ರಿಗೂ ಸಹ ನಮ್ಮ ಒಂದು ಅನ್ನದಾಸೋಹ ಸಮಿತಿ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳು.